ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಬಲಾ ನಾಣಿ ಮಾತಾಡ್ತಾ ಇದ್ದೀನಿ. Sriveeraskandacreations Degula Darshana ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ. ಇದೇ ಜನವರಿ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮ ಮುಂದೆ ಬರ್ತಾ ಇದೆ. ಕರ್ನಾಟಕದಲ್ಲಿ ದೇವರ ಭಕ್ತರುಗಳಿಗೇನು ಕಡಿಮೆ ಇಲ್ಲ, ದೇವರಿಲ್ಲದೆ ನಾವಿಲ್ಲ. ಪುರಾಣಗಳಲ್ಲಿ ಬೇಕಾದಷ್ಟು ಎಷ್ಟೋ ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನಗಳು ಕರ್ನಾಟಕದಲ್ಲಿದೆ. ಅದಿನ್ನೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈ ಮೂಲಕ ಜನರಿಗೆ ಈ ವಿಷಯನ ತಿಳಿಸಬೇಕು, ದೇವರ ದರ್ಶನ ಮಾಡಿಸ್ಬೇಕು ಅಂತ ಹೇಳಿ ಈ ಚಾನಲ್ಲು ಪಣ ತೊಟ್ಟು ಬಂದು ಮುಂದೆ ನಿಂತಿದೆ. ನಮ್ಮಲ್ಲಿ ದೈವಭಕ್ತಿ ಜಾಸ್ತಿ ಜನಕ್ಕೆ, ಅಂದರೆ ದೇವರಿಲ್ಲದೆ ನಾವಿಲ್ಲ ಅಂತ ಪುರಾಣಗಳನ್ನೆಲ್ಲ ನಂಬಿಕೊಂಡು ಬಂದಿರೋರು ನಾವು. ಪ್ರತಿಯೊಬ್ಬರಿಗೂ ಒಂದೊಂದು ದೇವ್ರ ಮೇಲೆ ಇಷ್ಟ ಇರುತ್ತೆ. ಎಷ್ಟೋ ದೇವಸ್ಥಾನಗಳು, ಕೆಲವು ದೇವಸ್ಥಾನಗಳು ಎಲ್ರಿಗೂ ಗೊತ್ತು, ಎಷ್ಟೋ ಮೂಲತಃ ಸುಮಾರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನಗಳನ್ನ ನಿಮಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಚಾನಲ್ ಓಪನ್ ಆಗಿದೆ. ಜನವರಿ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ಮುಂದಿನ ವರ್ಷ ಸಂಕ್ರಾಂತಿಗೆ ನಿಮ್ಮ ಮಧ್ಯೆ ಬರ್ತಾ ಇದೆ. ಎಲ್ಲರೂ ನೋಡಿ ದೇವರ ಕೃಪೆಗೆ ಪಾತ್ರರಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಎದ್ದು ದೇವರನ್ನ ನೋಡಿ, ದೇವರ ವಿಷಯ ಕೇಳಿ, ದೇವರ ಹಾಡನ್ನು ಕೇಳಿ ಮುಂದೆ ಹೋದರೆ ಇಡೀ ದಿನ ಚೆನ್ನಾಗಿರುತ್ತೆ ಅಂತ ಹೇಳಿ ನನ್ನ ಉದ್ದೇಶ. ಶುಭವಾಗಲಿ Sriveeraskandacreations ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ಶುಭವಾಗಲಿ ಅಂತ ಹೇಳ್ತೀನಿ. ನಮಸ್ಕಾರ.
ನಮಸ್ಕಾರ. ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ.
ಯಾವುದೇ ಒಂದು ಕಾರ್ಯ ಮಾಡೋದಕ್ಕಿಂತ ಮುಂಚೆ ಗಣಪತಿಯೊಂದಿಗೆ ಎಲ್ಲ ಕಾರ್ಯವನ್ನು ಪ್ರಾರಂಭ ಮಾಡ್ತೀವಿ ನಾವು. ಅದರಿಂದ ಒಂಬೈನೂರು ವರ್ಷಗಳ ಇತಿಹಾಸ ಇರುವಂತಹ ಒಂದು ಗಣಪತಿ, ಆರ್ನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಒಂದು ಕಲ್ಯಾಣ ಮಂಟಪ ಇದೆ. ಈ ಗಣಪತಿಗೆ ಪ್ರತಿ ಮಂಗಳವಾರ ಬಂದು ಗರಿಕೆಯನ್ನು ಕೊಟ್ಟು ಅರ್ಚನೆ ಮಾಡಿಸೋದ್ರಿಂದ ಅಥವಾ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡೋದ್ರಿಂದ ವಿದ್ಯೆ ಅನ್ನೋದು ವೃದ್ಧಿ ಆಗುತ್ತೆ, ನೆನಪಿನ ಶಕ್ತಿ ಅನ್ನೋದು ವೃದ್ಧಿ ಆಗುತ್ತೆ. ದೀಪ ಮತ್ತು ವಿದ್ಯೆ ಒಬ್ಬರಿಂದ ಒಬ್ಬರಿಗೆ ಹಂಚದಷ್ಟು ವೃದ್ಧಿ ಆಗ್ತಾ ಹೋಗುತ್ತೆ.